ಕಾಯಿ ಕೆಡ್ಗೋನ್ ಈಟತ್ತಾದ್ರೂ ಬರ್ಲಿವಲ್ಲ. ಹಾಂ, ರಾತ್ರಿ ಎಲ್ಲ ಹೋಗಿ ಹೇಳಿ ಬಂದಿದ್ದೀನಿ ಎರಡು ಸಲವ್ವ. ನಿಮ್ಮಂತ ಆಸೆ ಬತ್ತೀನಿ ನಡಿ ಅಜ್ಜ ಅಂದನು, ಈಟತ್ತಾದ್ರೂ ಬರ್ಲಿವಲ್ಲ ಇವನು. ಏನು ತ್ವಾಟಕ್ಕೆ ಹೋದ್ನೋ ಏನೋ. ಹೋಗೋಣ ಇನ್ನೊಂದ್ಸಲ ತ್ವಾಟಕ್ಕೆ ಹೋಗಿ ನೋಡ್ಕೊಂಬರೋಣ, ಬಂದವನೋ ಇಲ್ವೋ ಅಂತವ. ಹಾಂ, ಬಂದಿಲ್ಲ ಅಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ? ಮತ್ತೆ ಅವ್ರ ಮನೆ ತಕ ಹೋಗ್ಬೇಕು. ಹಾಂ, ಅವ್ರ ಮನೆ ಏನು ಇಲ್ಲೇ ಐತೆ ಅತ್ಲಾಗಿ. ಈ ಹುಡುಗರು ಒಂದ್ಸಲ ಹೇಳಿದ್ರು ಬರಲ್ಲ, ಬತ್ತೀನಿ ಅಂತವೇ ಬರಲ್ಲ. ಏಟೊತ್ತಿಗೆ ಬರ್ತಾವೋ ಏನೋ, ಅವಕ್ಕೆ ಯಾವಾಗ ಟೈಮ್ ಸಿಗುತ್ತೋ ಅವಾಗ ಬರ್ತವೆ.
ತಾತ ತಾತ, ಎಲ್ಲಿಗೆ ಹೋಯ್ತಿದಿ ತಾತ ನೀನು? ಹಾ, ಅಂಗಡಿ ತಕ ಹೋಯ್ತಿದಿ ತಾತ ನೀನು?
ಹ್ಞೂ ಕಣ್ ಪಾಪ, ಇನ್ನೇನು ಕೆಲಸ ನನಗೆ? ಹಾಂ, ಅಂಗಡಿ ತಕ ಹೋಗಿ ಕಡಲೆ ಮಿಠಾಯಿ ತಿನ್ನೋದೇ ಕೆಲಸ ನನಗೆ. ಹಾಂ, ಇನ್ನೇನಾರ ಬ್ಯಾರೆ ಕೆಲಸ ಐತೇನು ಪಾಪ ನನಗೆ?
ಏ ತಾತ, ಸರಿಯಾಗಿ ಹೇಳ್ ತಾತ. ಹಾ, ನಾನು ಬರ್ತೀನಿ, ಎಲ್ಲಿಗೆ ಹೋಗ್ತಿದಿ ಅಂತ ಹೇಳ್ ತಾತ ನೀನು.
ಇನ್ನು ಎಲ್ಗೆ ಹೋಗಂದ್ಲ ಪಾಪ, ಇನ್ನು ಎಲ್ಗೆ ಹೋಗೋಣ? ಹಾಂ, ತೋಟಕ್ಕೆ ಹೋಗಿ ಕಾಯಿ ಕೆಡುವನ್ ಬರ್ತೀನಿ ಅಂತ ಹೇಳಿದ್ದ. ಹಾಂ, ನೋಡ್ಕೊ ಬರಕ್ಕೆ ಅಂತ ಹೋಯ್ತಿದ್ದೀನಿ. ಬತ್ತೀಯ ತೋಟಕ್ಕೆ?
ಏ ಹೋಗ್ ತಾತ, ತೋಟಕ್ಕೆ ಯಾರು ಬರ್ತಾರೆ ಈಟೊತ್ತಿಗೆ? ಹೋಗ್ ಬರೋವು ನೀನು. ನಾನೆಲ್ಲ ನೀನು ಅಂಗಡಿ ಬೀದಿಗೆ ಹೋಗ್ತಿದ್ದೇನೋ ಅಂತ ಹೇಳಿ ಕೇಳಕ್ ಬಂದ್ವಿ. ನಾನ್ ಬರಲ್ಲ, ಹೋಗ್ ತೋಟಕ್ಕೆ.
ಅಜೋ, ಇನ್ನು ಇಲ್ಲೇ ಇದೆಯಲ್ಲ ಅಜ್ಜ ನೀನು? ಆ ತೋಟಕ್ಕೆ ಕಾಯಿ ಕಡ್ಗಾರ್ ಬಂದವ್ರೆ, ಒಯ್ ತಿನ್ಕಣಮ್ಮಿ ಅಂತ ಆಗ್ಲೇ ಆಚೆಗೆ ಬಂದು ನಿಂತ್ಕೊಂಡ ನೀನು ಇಲ್ಲೇ ಇದೆಯಲ್ಲ ಅಜ್ಜ ನೀನು.
ಹೋಗ್ಬೇಕು ಕಣೆ, ಆ ಹುಡ್ಕ ನಮ್ಮಂತ ಆಸೆ ಬತ್ತೀನಿ ಅಂತೂ ಈಟತ್ತಾದ್ರೂ ಬರ್ಲಿಲ್ಲ. ಏನು ಬತ್ತದೋ ಬರೋಕಲ್ವೋ ಇವತ್ತು. ಹಾಂ, ಇಲ್ಲ ತೋಟಕ್ಕೆ ಹೋಗಾಯ್ತೋ ಏನೋ, ಅದಕ್ಕೆ ನೋಡ್ಕೊ ಬರೋಣ ಅಂತ ಹೇಳಿ ಹೋಗ್ತಿದ್ದಿ. ಹಾಂ, ಆಟತಿಗೆ ಪಾಪ ಅಂಗಡಿ ತಕ ಹೋಯ್ತಿ ಅಂತ ಹೇಳಿ ಬಂದಲ್ಲ, ಇಲ್ಲೇ ಮಾತಾಡ್ಕೊಂಡು ನಿಂತ್ಕೊಂಡು.
ಅಜೋ, ನೀನ್ ಎಟ್ಟಿಗೆ ಹೇಳ್ ಬರ್ಬಾರ್ದೇನಜ್ಜ ನೀನು? ಆ ನಮ್ಮಂತ ಆಸೆ ಬಾರಪ್ಪ ಜೊತೆಲೆ ಹೋಗ ನೆಂಡಾಳುವೆ ಅಂತವ. ಆ ನೀನ್ ಟೀ ಕಾಫಿ ಕೊಟ್ರೆ ಹೋಗಿದ್ ಕೆಲ್ಸನೇ ಮರ್ತ್ಕೊತಿ ನೀನು. ಆ ನೀನ್ ಏರ್ಪ ಹೇಳಿ ರೇಟ್ ಅತ್ತಿಗ ಹುಡುಗ ಬಂದಿರೋದ್ ಮಂತಕಿ ನೀನ್ ಹೇಳಿಲ್ಲಕ್ಕಂತಾಗ ಸರಿಯಾಗಿ ನೀನು. ಹಾ, ಹೋಗ್ ಬರೋಗು, ಅವ್ರ ಮಂತ ನೋಡ್ಕೊಂಡು ಬರೋಗು. ಅವ್ರ ಮಂತನೇ ಇರುತ್ಕಂತ ಹುಡ್ಗ ಇಟ್ಟತ್ ಗಂಟ ಬಂದಿಲ್ಲ ಅಂದ್ರಿ.
ನೆಟ್ಟಿಗೆ ಹೇಳ್ದಾನೆ ನಾನು, ಸೊಟ್ಟಿಗೆ ಹೇಳ್ತೀನಿ, ನೆಟ್ಟಿಗೆ ಹೇಳಿ ಬಂದಿರೋದು ನಾನು. ಹಾಂ, ನಮ್ಮಂತ ಆಸೆ ಬಾರಪ್ಪ ಜೊತೆಲಿ ಹೋಗೋಣ ಅಂತ ಹೇಳಿ. ಆ ಹುಡ್ಗಿ ಯಾವ್ದು ಕಾಯಿ ಕೆಡ್ಬೇಕು ಹೋಯ್ತೋ ಏನೋ, ಈಟತ್ತಾದ್ರೂ ಬಂದಲ್ಲ. ಎಲ್ಲರ ತೋಟಕ್ಕೆ ಹೋಗೈತೇನೋ, ಹೋಗಿ ನೋಡ್ಕೊ ಬರ್ತೀನಿ ಫಸ್ಟು. ಅಲ್ಲಿಲ್ಲ ಅಂತ ಅಂದರೆ ಬಂದು ಮಂತಕ್ಕೆ ಹೋಗ್ಬಿಟ್ಟು ಅವ್ರ ಅವ್ವನವ್ರ ಅಪ್ಪನೂ ಇರ್ತಾರಲ್ಲ, ಹೋಗಿ ಕೇಳ್ತೀನಿ ಎಲ್ಗೋಗ್ಯಾನೆ ಅಂತವ. ಇವತ್ತು ಏಟೊತ್ತರ ಆಗಲಿ ಕಾಯಿ ಕೆಡಗಿಸ್ಲೇಬೇಕು. ಹಾಂ, ಎಲ್ಲ ಮಳೆಗಾಳಿಗೆ ಉದುರೋಯ್ತಾವೆ ಕಾಯಿ ಬಂದು.
ಅಯ್ಯೋ ಸುಮ್ನಿರ ಜಾತ್ಲಾಗಿ, ನೀನ್ ಮಾಡೋ ಕೆಲ್ಸ ಎಲ್ಲ ಇಂಥವಯ್ಯ. ಹಾ, ಯಾವ ಕೆಲ್ಸ ತಾನೇ ನೇರಪಾಗಿ ಮಾಡ್ತಿ ನೀನು? ಎಲ್ಲ ಹಿಂಗ್ ಮಾಡೋದಯ್ಯ, ಎಲ್ಲ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ನೀನ್ ಬರೀ ಕಾಯದೆ ಎಲ್ಲಾರ್ನೂ. ನೆಟ್ಟಿಗೆ ಹೇಳ ಬಂದಿದ್ರೆ ಅವ್ರು ಬರ್ದನೆ ಏನು ಮಾಡ್ತಾರೆ? ಸುಮ್ ನಡಿ ನೀನು, ಹೋಗಿ ನೋಡ್ಕೊ ಬರೋ ಬಿರ್ನಿ. ಮನೇಲಿ ಸಾರ್ಗು ಕಾಯಿಲ್ದನೆ ಅವ್ರವ್ರನ್ನ ಕೇಳ್ತಾ ಇದೀವಿ. ಹಾ, ತೋಟ ಮಾಡಿಕೊಂಡು ನೀ ಕಾಯಿ ಕೆಡಿಸ್ತಾನೆ ನಾಟಕ ಆಡ್ತಾ ಇದೀನಿ ನೀನು ಅವತ್ತು ಇವತ್ತು ಅಂತವ. ನೀನೆಲ್ ಹೋಯ್ತಿದ್ದಿಲ್ಲ ಪಾಪ ಈಟೊತ್ಕೆಯ? ಹಾ, ಈಟೊತ್ಕೆ ಎಲ್ಗ್ ಹೋಯ್ತಿದಿ ನೀನು?
ಏ ಎಲ್ಲೂ ಇಲ್ ಕಣಜಿ, ತಾತ ಅಂಗಡಿ ತಕ ಹೋಗುತ್ತೇನೋ, ನಾನು ಹೋಗೋಣ ಅಂತ ಹೇಳಿ ಬಂದಿ. ತಾತ ತೋಟಕ್ಕೆ ಹೋಗುತ್ತಂತೆ, ಅದಕ್ಕೆ ಸುಮ್ನೆ ನಿಂತ್ಕೊಂಡೆ ಕಣಜಿ ನಾನು.
ಅಂಗಡಿ ತಕ ಯಾಕೆ ಹೋಯ್ತಿ ಪಾಪ ನೀನು? ಆ ಮನೇಲೆಯ ಬಿಸ್ಕೆಟು ಅದೇನೇನು ಹಾಳು ಮೂಳೆಲ್ಲ ತೋರ್ಸ್ಕೊಂಡ್ ಮಾಡಿಕೊಂಡಿದ್ದಿ. ಮತ್ತೆ ಅಲ್ಲಿ ಅಂಗಡಿ ತಕ ಯಾಕೆ ಹೋಯ್ತಾ ಇದ್ದಿ? ಮಾಡಕ್ಕೆ ಕೆಲ್ಸ ಇಲ್ಲ ನಿನ್ಗೆ, ಬಿಡ್ತೀನಿ ನೋಡಿ ನಿನ್ಗೆ ಅಂಗಡಿ ಅಂಗಡಿ ಅಂದ್ರೆ. ಆ ಮನೇಲಿ ಹಿಟ್ಟು ಮಾಡ್ತೀನಿ, ಉಣ್ಬಾ ನೀನು. ಆ ಮಾತೆತ್ತರ ಅಂಗಡಿ ಅಂತಾನೆ.
ಏ ಸುಮ್ನಿರಜಿ ನೀನು. ನೀನ್ ಸುಮ್ನಿರು ನೀನು. ತಾತ ಹೋದ್ರೆ ನಾನು ಹೋಗೋದು, ಇಲ್ಲ ನಾನು ಹೋಗಲ್ಕಂತೆ, ಸುಮ್ನಿರಜಿ ನೀನು.
ಪಾಪ ನಾನು ಹೋಗಲ್ ಕಣಂತೆ, ಹೋಗ ನೀನು ಒಳಿಕೆ ಹೋಗು. ಹಾಂ, ಇಲ್ಲಾಂದ್ರೆ ಬಾಯಿಲ್ಲಿ ತೋಟದಲ್ಲಿ ಕಾಯಿ ಕೀಳಿಸ್ತೀನಿ, ಎಲ್ಲನೂ ಎತ್ತಿನ ಗಾಡಿಗೆ ಒತ್ತಾಕುವಂತಿ. ಹಾಂ, ನಾನು ಒಬ್ಬಂಗೆ ಎಷ್ಟು ಅಂತ ಒತ್ತಾಕನ್ ಬಾರಪ್ಪ, ಒತ್ತಾಕನ್ ಬಾ.
ಏ ಹೋಗ್ ತಾತ ಸುಮ್ನೆ, ನನ್ ಕೈಲೆಲ್ಲ ಎತ್ತಕ್ಕಾಗುತ್ತೆ. ಏ ಹೋಗ್ ಸುಮ್ನೆ, ನಾನು ಇಲ್ಲೇ ಅಜ್ಜಿ ಜೊತೆ ಆಟ ಆಡ್ಕೊಂಡು ಇರ್ತೀನಿ. ನಾನ್ ಬರಲ್ಲ ತೋಟಕ್ಕೆ.
ಹೋಗ್ಲ ಪಾಪ, ಇಲ್ಲೇನ್ ಮಾಡ್ತಿ? ಹೋಗು ತಾತನ ಜೊತೆ ಕಾಯೆಲ್ಲ ಎತ್ತಾಕ್ ಹೋಗು, ಎಳ್ನೀರ್ ಕೊಡ್ಸುತ್ತೆ, ಎಳ್ನೀರ್ ಕುಡ್ಕೊಂಡ್ ಬರೋಗು. ಹಾ ಮಂತವೈ ಸುತ್ಬೇಡ, ಹೋಗ್ ನೀನು. ನನಗೂ ಕೆಲ್ಸ ಇದಾವ್, ಕೆಲ್ಸ ಮಾಡ್ಬೇಕು ನಾನು, ಹೋಗ ನೀನು.
ತಾತ ಎಳ್ನೀರ್ ಕುಡಿಸ್ತೀಯ ಅಂತ ತಾತ? ಎಷ್ಟ್ ಕೊಡ್ತಿ ತಾತ ನಂಗೆ ಎಳ್ನೀರ?
ಥೋ ಬಾರ್ಲ ಪಾಪ ನೀನು. ಹಾಂ, ಎಲ್ಲಿ ನಿನಗೆ ಕೊಡ್ದ ನೀನು ಯಾರಿಗೆ ಕೊಡಂ ಬಾರ್ಲ. ಆ ತ್ವಾಟದಲ್ಲಿ ಏಟವ ಆಟ್ನು ಕುಡಿವಂದ್ ಬಾರು.
ಯಾ ತಾತ, ನಂಗೆ ಎಳ್ನೀರ್ ಬೇಡ್ಕಂತ ತಾತ, ಅದ್ರೊಳಗೆ ಬೊಂಬ್ಲು ಇರುತ್ತಲ್ಲ, ಆ ಬೊಂಬ್ಲು ಕೊಡ್ ತಾತ ಸಾಕು ನನ್ಗೆ. ಆ ಬೊಂಬ್ಲು ಅಂದ್ರೆ ಆ ಬಾರಿ ಇಷ್ಟ ಕಣ್ ತಾತ, ಆ ಬೊಂಬ್ಲು ಕೊಡ್ ನನಗೆ. ಆ ಎಳ್ನೀರ್ ನಂಗೆ ಎರಡೇ ಸಾಕು, ಆ ಬೊಂಬ್ಲು ಜಾಸ್ತಿ ಬೇಕಂತ ತಾತ ನನ್ಗೆ.
ಲಾ ಪಾಪ, ನೀ ಎಷ್ಟು ಎಳ್ನೀರ್ ಕುಡಿತೀಯ ಅಷ್ಟು ಬೊಂಬ್ಲಿರ್ತದ ಕಣ್ಲ. ಆ ಎರಡ್ ಎಳ್ನೀರ್ ಕೊಟ್ಬಿಟ್ಟು ಮಿಕ್ಕಿದ ಬೊಂಬ್ಲ ತಾತ ಎಲ್ಲಿಂದ ತಂದು ಕೊಡತ್ಲ ನಿನ್ಗೆ? ಆ ಎಳ್ನೀರ್ ಎಷ್ಟು ಕುಡಿತೀಯ ಅಷ್ಟು ಮಾತ್ರ ಬೊಂಬಿರೋದು ಅದ್ರೊಳಗೆ. ಹಾ ಹೋಗು ತಾತನ ಜೊತೆ ಹೋಗಿ ಎಳ್ನೀರ್ ಕುಡ್ಕೊಂಡು ಕಾಯಿ ಹೊತ್ತು ಹಾಕ್ಬಿಟ್ಟು ಮಂತಕ್ ತಾಂಬರಾಗಿ.
ಏ ಸುಮ್ನಿರಜಿ ನೀನು. ತಾತ ಹೆಂಗ ಕೊಡುತ್ತೆ ನಂಗೆ, ನೀನ್ ಸುಮ್ನಿರಜಿ ನೀನು.
ಇಲ್ ಕಣ್ಲ ಪಾಪ, ಅಜ್ಜಿ ಹೇಳಂಗೆ ನೀನು ಎಷ್ಟು ಎಳ್ನೀರು ಕುಡಿತೀಯಾ ಅಷ್ಟೇ ಕಣಪ್ಪ ಬೊಂಬ್ಲು. ಹಾಂ, ಇನ್ನೆಲ್ಲಿರುತ್ತೆ ಬೊಂಬ್ಲು? ಅಷ್ಟೇ ಬೊಂಬ್ಲು. ನೀನು 5 ಎಳ್ನೀರು ಕುಡಿದು ನೀನು 5 ಬೊಂಬ್ಲು ತಿನ್ಬೋದು. ಹಾಂ, 2 ಎಳ್ನೀರು ಕುಡಿದ್ರೆ 2 ಬೊಂಬ್ಲು ಸಿಗೋದು ನಿನಗೆ. ಹಾಂ ನಡಿ, ಎಷ್ಟು ಬೇಕಷ್ಟು ಕುಡಿವಂತೆ ನಡಿ.
ಅಜ್ಜ ಕಾಯಿ ಕೆಡೋನ್ಗೆ ಊಟ ತಗೊಂಬರ್ಬೇಕು ಅಥವಾ ಏನಾರ ಅಲ್ಲೇ ತಗೊಂಡೋಗ್ ಕೊಡ್ತೀಯೋ?
ಅವನು ಇನ್ನೂ ಬಂದೇ ಇಲ್ಲ, ಸುಮ್ಮನಿರೇ. ಹಾಂ, ಬಂದಾಗ ಏನೋ ಒಂದು ಮಾಡಿದ್ರಾಗುತ್ತೆ.
ಏ ಬಿಡಾಜಿ, ಅಲ್ಲೇ ಹೋಟ್ಲಲ್ಲಿ ಮಸಾಲೆ ದೋಸೆ ಕೊಡ್ಸುತ್ತೆ ತಾತ. ಮನೆಯಿಂದ ಏನ್ ಮಾಡ್ಬೇಡ ನೀನು. ತಾತ ಮಸಾಲೆ ದೋಸೆ ಕೊಡ್ಸುತ್ತೆ.
ಹ್ಞೂ ಕಡ್ಲ ಪಾಪ, ಮಸಾಲೆ ದೋಸೆ ಕೊಡಿಸ್ತೀನಿ. ದುಡ್ಡು ಎಷ್ಟು ಮಡಗಿದಿ ತೆಗೀಲಿ ನೋಡೋಣ. ಹಾಂ, ನಿಂತ ದುಡ್ಡು ಎಷ್ಟೈತೆ ತೆಗೀಲಿ ನೋಡೋಣ. ಹಾಂ, ನಿನಗೆ ಆ ಹುಡುಗಂಗೆ ನನಗೆ 3 ಜನ ತಿನ್ಕೊಬರೋಣ. ದುಡ್ಡು ತೋರ್ಸಪ್ಪ ಎಷ್ಟೈತೆ ಅಂತವ.
ಏ ಹೋಗ್ ತಾತ, ನನ್ ಕೈಯಲ್ಲಿ ದುಡ್ಡು ಬರುತ್ತೆ. ನನ್ ಕೈಯಲ್ಲಿ ದುಡ್ಡು ಬರುತ್ತೆ. ಅದ್ಯಾವುದೋ ಶಾಂತ ಆಂಟಿ ಅಂತವ 30 ರೂಪಾಯಿ ಕೊಟ್ಟಿತ್ತು, ಅದನ್ನು ಅಜ್ಜಿ ಅವತ್ತು ಎಲೆ ತೋರಿಸ್ತು. ನನ್ ಕೈಯಲ್ಲೇ ತಾತ, ನಿನ್ನ ಹತ್ರ ಐತಲ್ಲ, ಕೊಡಿಸ್ತಾತ ಮಸಾಲೆ ದೋಸೆಯ?
ಲ ಪಾಪ, ಯಾ ಮಸಾಲೆ ದೋಸೆ ಬೇಡ, ಏನು ಬೇಡ. ಮನೇಲಿ ತರಕಾರಿ ಸಾರು ಮಾಡಿ ಮುದ್ದೆ ಮಾಡ್ತೀನಿ, ಮುದ್ದೆನೂ ಅನ್ನನೂ. ಆ ನಮ್ದ್ಯಾಗ ಒಂದ್ ಮುದ್ದೆ ಉಣ್ಣುವಂತೆ. ಹೋಗು, ಕಾಯಿ ಕೆಡಿಸ್ಕೊಂಡು ತಗೊಂಬರಾಗಿ ಇಬ್ರುವಿ. ಬಿರ್ನು ಹೋಗಜ್ಜ, ಬಿರ್ನು ಹೋಗು. ಅಲ್ಲೆಲ್ಲಾರ ಬಂದ್ಗಿಂದಿರ್ತಾನೇನೋ, ಇಲ್ಲ ಅಂಗಡಿದೆಲ್ಲಾರ ಕೂತಿರ್ತಾನೆ. ಹೋಗು, ಕೆಡಿಸ್ಕೊಂತಾವು ಕೆಡಿಸ್ಕೊಂಡ್ ತಾಂಬರೋಗು.
ಸರಿ ಸರಿ ಆಯ್ತು. ಹಾಂ, ಮುದ್ದೆ ಮಾಡಿರು. ಹಂಗೆ ಏನಾರ ಬಂದಿದ್ರವನು ಮನೆಗೆ ಬಂದು ತಗೊಂಡೋಯ್ತೀನಿ ಊಟವ. ಹಾಂ, ನಡ್ಲ ಪಾಪ, ನಾವು ಹೋಗೋಣ.
ಸರಿ ಬಾ ತಾತ, ಹೋಗೋಣ ನಾವು. ಸರಿ ಕಣಜ್ಜಿ, ನಾನು ಹೋಗೋಣ.
ಸರಿ ಸರಿ, ಹುಷಾರು ಕಣೋ, ಹುಷಾರು. ಹಾ, ಜಾಗೀರ್ ಬಿದ್ದೀಯಾ, ನಿಧಾನಕ್ಕೆ ನಿಮ್ ತಾತನ ಜೊತೆನೆ ಹೋಗು. ಹಾ, ಕೈ ಹಿಡ್ಕೊಂಡು ನಿಮ್ ತಾತಂದ ಜಾರ್ಗೀರ್ ಬಿದ್ದ ಏನಾರ ಕೈ ಕಾಲು ನೋವು ಮಾಡ್ಕೊಂಡಿಯಾ, ಹುಷಾರು.
ಏ ಸುಮ್ನಿರಜ್ಜಿ ನೀನು, ನಾನು ಚಿಕ್ಕ ಹುಡ್ಗನ ನಾನು. ನನಗೂ ಗೊತ್ತಾಗುತ್ತೆ ಹೆಂಗ್ ನಡಿಬೇಕು ಏನು ಅಂತವ. ಇವಜ್ಜೆಲ್ಲ ಹೋಗಂಗಿಲ್ಲ, ಹಂಗ್ ಹೋಗು ಹಿಂಗ್ ಹೋಗು ಹಂಗಿರು ಹಿಂಗಿರು ಅನ್ನುತ್ತೆ. ನನ್ಗೇನ್ ಗೊತ್ತಾಗಲ್ವೇನಜ್ಜಿ?
ಹ್ಞೂ ಕಣ್ ನಡಿಯೋ ದೇವ್ರು, ನಿನ್ಗೆಲ್ಲ ಗೊತ್ತಾಗುತ್ ಕಣ್, ನಡಿಯೋ, ನಡಿ ನಡಿ.
ಅಜೋ ಹುಷಾರ್ ಕಣಜೋ, ಹುಷಾರು. ಅವ್ನ್ ಸರಿ ಇಲ್ಲ, ಮೊದ್ಲೇ ತುಂಟ ಅವನು.
ಹ್ಞೂ ಕಣ್, ಸುಮ್ನಿರೇ, ನನಗೆ ಗೊತ್ತಲ್ವಾ. ಹಾಂ, ನನ್ನ ಜೊತೆ ಬತ್ತಾವನೆ ಅಂದಮೇಲೆ ಅವ್ನು ಸೈಲೆಂಟಾಗೆ ಬತ್ತಂಕತೆ. ಹಾಂ, ನೀನು ಹೋಗಿ ಮುದ್ದೆ ಮಾಡೋಗ್ ನೀನು. ಹಾಂ, ನಾನು ಹೋಗಿ ಕರ್ಕೊಂಬತ್ತೀನಿ ಅವನ್ನ ನೋಡ್ಕೊಂಡು. ಇದೇನ್ಲ ಪಾಪ ಹಿಂಗೆ ನೀರು ತುಂಬ್ಕೊಂಡದೆ? ಆ ರಾತ್ರಿ ಒಂಚೂರು ಸ್ವಾನಿ ಹಂಗೆ ಬಂದಿರೋ ಹೊತ್ತಿಗೆ ಹಿಂಗೆ ತುಂಬ್ಕೊಂಡದಲ್ಲೋ. ಅಯ್ಯೋ, ಈಗ ಆ ಕಡೆಗೆ ಹೆಂಗಪ್ಪ ಹೋಗೋದು ನಾನು?
ಏ ತಾತ, ಜಂಪ್ ಮಾಡ್ತಾತ, ಜಂಪ್ ಮಾಡು.
ಅದೇ ಅಂತದ್ಲ ಪಾಪ ಜಂಪು, ಅದೇ ಹೆಂಗೆ ಮಾಡೋಕ್ಕಾಗುತ್ತೆ? ಹಂಗೆ ಮಾಡೋದು ನಾವು ಆ ಕಡೆಗೆ ಹೋಗೋಕ್ಕಾಗುತ್ತೇನೋ?
ಏ ಹ್ಞೂ ಕಣ್ ತಾತ, ಜಂಪು ಅಂದ್ರೆ ನೆಗೆಯೋದು ಅಂತ. ಇಲ್ಲಿಂದ ಅಲ್ಲಿ ಗಂಟ ನೆಗೆದು ಬಿಡಂಬ ಇಬ್ರು ಸೇರ್ಕೊಂಡು.
ಚೆನ್ನಾಗಿ ಹೇಳ್ತಿ ಕಣ್ಲ ಪಾಪ ನೀನು. ಆ ಈಗಿನ್ನು ನಿಮ್ಮ ಅಜ್ಜಿ ಹುಷಾರು ಹುಷಾರು ಅಂದಾಳೆ. ಆ ನೀನು ಬೊತ್ತಿದಂಗೆ ನನ್ನ ಎಗಸ್ತಿದೀಯಲ್ಲ.
ಏ ತಾತ, ಇನ್ ಹೆಂಗ್ ಹೋಗ್ತಿ ತಾತ ಮತ್ ನೀನು? ಇನ್ ಹೆಂಗ್ ಹೋಗಕ್ಕಾಗುತ್ತೆ? ಆ ಕಾಲಿಟ್ರೆ ಉಣ್ಕಂತಿ ನೀನು. ಅದಕ್ಕೆ ಹಂಗಂತ ಹೇಳಿದ್ ನಾನು.
ಏನು ಬೇಡ, ಇಲ್ಲೇ ನಿಂತ್ಕೊಂಡು ಹಂಗಾಸ್ ಬಳಸ್ಕೊಂಡು ಹೋಗೋಣ ನಡಿ. ಹಾ, ಅಲ್ಲಿ ಚೆನ್ನಾಗೈತೆ ಜಾಗ, ಅಲ್ಲಿ ಬಳಸ್ಕೊಂಡು ಹೋಗೋಣ ನಡಿಯೋ. ಓಹೋ, ಇದೇನಜ್ಜ ಮೊಮ್ಮಗುನ್ ಕರ್ಕೊಂಡ್ ತೋಟಕ್ ಬತ್ತೈದಿ ಇವತ್ತು? ಯಾ ಬಂದೆ ಕಳ್ಳ ಪಾಪ, ಬಂದಿ. ಹಾ, ಅದು ಬತ್ತೀನಿ, ಅಂಗಡಿ ಬೀದಿಗೆ ಬತ್ತೀನಿ ಅಂತ ಹೇಳಿ ಬತ್ತು ನಾನು ಹಿಂದೆ ಹಂಗೆ ಕರ್ಕೊಂಡ್ ಬಂದು. ಅಂಗಡಿ ಬೀದು ಬೇಡ ಏನು ಬೇಡ, ಹಿಂಗಾಸ್ ಹೋಗಿ ತೋಟಕ್ಕೆ ಹೋಗಿ ಬರೋಣ ಅಂತ ಬಂದೆ ಕಣೋ. ನೀನೆಲ್ಲಿ ಈಟೊತ್ತಿಗೆ ಹೋಗಿ ಬತ್ತಿದೀಯಲ್ಲ? ಯಾ ಇನ್ ಎಲ್ಲಿ ಹೋಗೋಣ ಅಜ್ಜ, ನಾನು ತೋಟಕ್ಕೆ ಹೋಗಿ ಬತ್ತಿದ್ದಿ. ರಾತ್ರಿ ಒಂಚೂರು ಸ್ವಾನಿ ಹಂಗ್ ಬೀಳೋ ಹೊತ್ತಿಗೆ ಎಲ್ಲ ತ್ಯಾವಾಗ ಅಲೆಯ. ಹ್ಞೂ ಕಣೋ, ಎಲ್ಲ ತ್ಯಾವಾಗ ನಿಂತವಿ. ಹಾಂ, ಇಲ್ಲಿ ನೋಡಲ್ಲಿ ನೀರೇ ನಿಂತದೆ. ಹಾಂ, ನಮ್ಮ ತೋಟದ ಮಗ್ಳಲ್ಲಿ ನೀರೇ ನಿಂತಿರೋದು ನೋಡಲ್ಲಿ. ಅದಕ್ಕೆ ಮಾತಾಡ್ಕೊಂಡು ನಿಂತಿದ್ದು. ಹಾಂ, ಹೆಂಗ್ ಹೋಗದ್ ಪಾಪ ಹಿಂಗೆ ನೀರು ನಿಂತದಲ್ಲ ಅಂತವ. ಕಾಯಿ ಕೆಡವನು ಇನ್ನು ಬಂದೇ ಅಲ್ವಲ್ಲ ಅಜ್ಜ, ನೀನ್ ಇಟ್ಟು ಹೊತ್ತಿಗೆ ಬಂದದಿ, ಅವನು ಜೊತೆಲಿ ಕರ್ಕೊಂಬರೋದಲ್ವ?
ಈಟತ್ತಾದ್ರೂ ಬಂದಿಲ್ಲ ಕಾಣೋ ಅವನು. ನಮ್ಮ ಅತ್ತ ಆಸೆ ಬತ್ತೀನಿ ನಡಿ ಅಜ್ಜ, ನೀನು ನಿನ್ ತಲೆ ಕೆಡ್ಸ್ಕೊಬೇಡ, ನೀನು ಬತ್ತೀನಿ ಅಂದ. ಈಟತ್ತಾದ್ರೂ ಬಂದಿಲ್ವಲ್ಲೋ ಅವನು. ಯಾರ್ಕ್ ಹೋದ್ನೋ ಏನೋ, ಮತ್ತೆ ನೋಡೋಣ ಅಂತೇಳಿ ಬಂದಿದ್ವಿ. ತಿರ್ಗಾ ಅವ್ರ ಮಂತಕ್ ದಣ್ಕೊಂಡು ಹೋಗ್ಬೇಕು ಕಣೋ, ಅತ್ಲಾಗಿ ಕಾಲ್ ಬಿದ್ದೋಗುತ್ತೆ.
ಅದ ಹಂಗೆ ಕಣಜ್ಜ, ಅದು ಬರೋದೇ ಇಲ್ಲ ಅದು. ನಾನು ಅದಕ್ಕೆ ಸಿಟ್ಟತ್ತತ್ಲಾಗಿ ಆ ಶಿವರಾಜಂಗೆ ಹೇಳ್ಬಿಟ್ಟಿದ್ದೀನಿ. ಶಿವರಾಜ್ ಬಂದು ಕೆಡಿ ಕೊಟ್ಟು ಹೋಗುತ್ ಪಾಪ. ಕೆಳ್ಳೂರ್ ಶಿವರಾಜ ಅವ್ನಿಗೆ ಹೇಳಿದೀನಿ ನಾನು.
ಏ ಈ ಹುಡುಗ ಬರತ್ ಕಣೋ, ಈ ಹುಡುಗ ಈ ಥರ ಏನು ಆಡ್ತದಲ್ಲ. ಈ ಸಲನೇ ಅವ ಯಾಕೋ ಬಂದಲ್ ಈಟತ್ತಾದ್ರೂ. ಎಲ್ಲಿ ಹೋಗೋದೋ ಏನೋ, ಈಟತ್ತಾದ್ರೂ ಬಂದಿಲ್ಲ ಅತ್ಲಾಗಿ. ಥೋ ಸುಮ್ನಿರತ್ಲಾಗಿ. ಈ ಕಾಯಿ ಕೆಡವರು ಈ ಟ್ಯಾಕ್ಟರ್ ಹಿಡಿಯೋದೇ ಭಾರಿ ಕಷ್ಟ ಕಣಪ್ಪ.
ಯಾ ತಾತ, ನಾವೇ ಆ ರೌಟಿ ಕೇಳುವನ್ ಬಾ ತಾತ. ನನ್ ಫ್ರೆಂಡ್ ಅವನಲ್ಲ ಬಸವರಾಜ, ಅವ್ರ ಅಪ್ಪ ಹಂಗೆ ಅಂತಕ್ಕಂತ ಕೆಡವೋದು. ನೀನೇ ಅಪ್ಪ ಬೇರೆಯವ್ರಿಗೆ ಹೇಳೋದು ಕಾಯಿ ಕೆಡವತ್ತಿ. ಬಾ, ನಾವೇ ಇಬ್ರು ಸೇರ್ಕೊಂಡ್ ಕೆಡವನ.
ಎಲ್ ಮಡ್ಗಿದ್ದಿ ಮಗ್ನೆ ರೌಟಿಯಾ, ಎಲ್ ಮಡ್ಗಿದ್ದಿ? ಯಾ ಪಾರಿಸ್ಕೋ ಹೋಗಿ ಕಡ್ಕೊ ಒಂದ್ ಮಡ್ಗಿದ್ಯೋ ರೌಟಿಯೋ?
ಯಾ ತಾತ, ನೀನ್ ಎಲ್ಲದಕ್ಕೂ ನಾನು ಹಿಂಗೆ ಮಾಡ್ತೀಯ ಕಾಣ್ತಾತ ನೀನು ನನ್ನ ನೀನು ಪೊಳ್ ಮಾಡ್ತಿ ನೀನು. ಬಾ ತಾತ, ಇದ್ರೆ ಕೆಡವನ, ಇಲ್ಲ ಅಂದ್ರೆ ಮನೆಗೆ ಹೋಗ, ನಂಗೆ ಹೊಟ್ಟೆ ಸಿತೈತಿ. ಎಳ್ನೀರ್ ಕೊಡಿಸ್ತೀನಿ ಅಂತ ಕರ್ಕೊಂಡ್ ಬಂದ್ಬಿಟ್ಟು ನೀನು ಆ ಅಣ್ಣನ್ ಕಾಯ್ಕೊಂಡ್ ನಿಂತ್ಕೊಂಡಿಯ ನೀನು. ನಾವೇ ಕೆಡವನ್ ಬಾ.
ಥೋ ಇಲ್ ಕಣ್ ಪಾಪ ರೌಟಿ, ರೌಟ್ ನಮ್ತೆ ಅಲ್ಲದು. ನಾವ್ ಯಾವ ಪಾರಿಸ್ಕೋ ಕೆಡಿಕೊ ಬಂದಿದೀವಪ್ಪ? ಇಲ್ಲ ಕಣೋ ನಮ್ತವ. ಸುಮ್ನಿರು, ಬರ್ಲೆ ಅವನು ಬತ್ತಾನೆ.
ಆ ಒಂದ್ ಬರೋದು ಇನ್ನು ಏಟೊತ್ತಾಗುತ್ತೋ ಏನೋ, ನಂಗೆ ಹೊಟ್ಟೆ ಸಿತೈತ್ ಕಾಣ್ತಾತ, ನನ್ ಮನೆಗೆ ಹೋಗ್ಬೇಕು ನಾನು.
ಅಲ್ಕಣಜ್ಜ, ನೀನ್ ಯಾಕೆ ಕರ್ಕೊಂಬರಕ್ ಹೋಯ್ದ್ಯಾ ಹುಡ್ಗನ್ನ? ಮಂತ ಬಿಟ್ ಬರೋದಲ್ವಾ? ಅವೆಲ್ಲ 9 ಗಂಟೆಗೆ 10 ಗಂಟೆಗೆ ಉಂಡು ಉಂಡು ರೂಢಿ ಆಗಿರ್ತವೆ. ನೀನ್ ಕರ್ಕೊ ಬಂದಿದ್ದಿ, ಮಾಡಕ್ ಕೆಲ್ಸ ಇಲ್ದಾನೆಯ.
ಯಾ ನಮ್ ಬೋರಾಕಲ್ಲ ಅಂದೆ ಕಣಣ್ಣ ನಾನು. ನಮ್ ತಾತ ಹಂಗೂ ಬಿಡ್ಲಿಲ್ಲ. ಬಾರೋ ಕಾಯೆಲ್ಲ ಎತ್ತಾಕು, ನಾನು ಒಬ್ಬಂಗೆ ಎತ್ತಾಕಲ್ಲ ಅಂತ ಕರ್ಕೊಂಬತ್ತು. ಅಲ್ಲಿ ಕಾಯಿ ಕೆಡವನೆ ಬಂದಿಲ್ಲ ಅಂದ್ರೆ ಮನೆಗೆ ಹೋಗ್ಬೇಕಲ್ವೇನಣ್ಣ? ನಮ್ ತಾತ ಇಲ್ಲ ನಿಂತ ಮಾತಾಡುತ್ತೆ. ನಂಗಿಲ್ಲಿ ಹೊಟ್ಟೆ ಸಿಯುತ್ ನನಗೆ, ಎಣ್ಣೆನ್ನು ಕುಡಿಸ್ಲಿಲ್ಲ, ಏನೂ ಇಲ್ಲ. ನಮ್ಮ ಅಜ್ಜಿ ಮುದ್ದೆ ಮಾಡಿರುತ್ತೆ. ಹೋಗ್ ನಾನು ಉಣ್ಬೇಕಣ್ಣ, ನಂಗೆ ಹೊಟ್ಟೆ ಸಿತೈತೆ. ತಾತ ನಡಿ ತಾತ ನೀನ್ ಸುಮ್ನೆ.
ಏ ಸುಮ್ನಿರಪ್ಪ, ಬತ್ತಾನೆ, ಸುಮ್ನಿರು. ಈಗ ಅಲ್ಲಿಂದ ನಡ್ಕೊಂಬಂದು ಮತ್ತೆ ಹೋಗ್ನಾರೆ ಕಣೋ ನಾನು. ಸುಮ್ನಿರು ನೀನು. ಎಳ್ನೀರು ಒಂದಲ್ಲ ಕಣೋ, ನಿಂಗೆ 4 ಎಳ್ನೀರು ಕೊಡ್ತೀನಿ. ಸುಮ್ನಿರು. ಹೋಗ್ಬೇಕಾರೆ ಆ ಬೇಕ್ರಿ ಅದಲ್ಲಿ ಬೇಕ್ರಿ, ಆ ಬೇಕ್ರಿಲಿ ಕೇಕ್ ಎಲ್ಲ ಕೊಡ್ಸ್ಕೊಂಡ್ ಕರ್ಕೊಂಡು ಹೋಗ್ತೀನಿ, ಸುಮ್ನಿರು ನಿನ್ಗೆ. ಹೊಟ್ಟೆ ತುಂಬ ತಿನ್ನಿಸ್ಕೊಂಡ್ ಕರ್ಕೊಂಡು ಹೋಗ್ತೀನಿ ನಾನು.
ತಾತ, ನೀನ್ ಏನಾರ ಬೇಸರ ಕೊಡಿಸ್ಲಿಲ್ಲ ಅಂದ್ರೆ ಇರೋದ್ ನನಗೆ. ಈಗ ಹೇಳಿ ಅಂದ್ಮೇಲೆ ಕೊಡಿಸ್ಲೇಬೇಕು ನನಗೆ ನೀನು.
ಹ್ಞೂ ಕಣ್ ಬಿಡು, ಕೊಡಿಸ್ತೀನಿ ಸುಮ್ನಿರು, ಕೊಡಿಸ್ತೀನಿ ಸುಮ್ನಿರು.
ಅವ್ನ್ ಫೋನ್ ನಂಬರ್ ಏನ್ರಿ ಇದ್ರ ಕೊಡಜ್ಜ ಇಲ್ಲಿ, ಫೋನ್ ಮಾಡ್ಕೊಡ್ತೀನಿ ನಾನು ಮಾತಾಡುವಂತೆ. ಫೋನ್ ನಂಬರ್ ಐತಾ ಅವಂದು, ಕಾಯ್ಕೆಡ್ವಂದು?
ಏ ಹಾಳ್ಗರಿದ್ ಫೋನ್ ನಂಬರ್ ಕೊಡ್ಲಿಲ್ ಕಣೋ. ಏ ನಡಿ ಅಜ್ಜ ನಾನು ಬತ್ತೀನಿ, ನಡಿ ಅಜ್ಜ ನಾನು ಬತ್ತೀನಿ ಅಂದ. ಹಾ, ಅವ್ನ ಮಾನ್ಕಾಯ ಇನ್ನೂ ಬರ್ಲಿಲ್ಲತ್ಲಾಗಿ. ನಾನು ಏಟು ಅಂತ ಅವ್ರ ಮನೆ ಬಾಗ್ಲಿಗೆ ಸುತ್ತ ಹೋಗತ್ಲಾಗಿ.
ಅಲ್ಲಿ ಬೋತಾರಂಗ ಅವನಲ್ಲ, ಅವನೇ ಅಲ್ವೇನಜ್ಜ? ಅಲ್ಲಿ ಬೋತಾವನ್ ನೋಡಲ್ಲಿ.
ಏ ಎಲ್ಲೋ ಸಿದ್ದಪ್ಪ, ಎಲ್ಲಿ ಬತ್ತಾವನಿ? ಕಾಣಿಸ್ತಾನೆ ಅಲ್ವಲ್ಲ, ಎಲ್ಲಿ ಬತ್ತಾವನ್ ಸಿದ್ದಪ್ಪ?
ಏ ಹಿಂದಕ್ ತಿರ್ಗ್ ನೋಡಜ್ಜ ನೀನು, ಹಿಂದಕ್ ತಿರ್ಗ್ ನೋಡು. ಅಲ್ಲಿ ತೋಟದೊಳಗ್ ನಡ್ಕೊಂಡ್ ಬೋತಾವನ್ ನೋಡಲ್ಲಿ, ಅವನೇ ಏನ್ ನೋಡು.
ಅಲ್ಲಿ ತ್ವಾಟದೊಳಗೆ ನಡ್ಕೊ ಬತ್ತಿರನಲ್ವೇನೋ, ಅವನೇ ಇರ್ಬೇಕು ಅನಿಸ್ತದೆ. ಆಡ್ ತೂರಕ್ ನನಗೂ ಕಣ್ ಕಾಣಲ್ಲ. ಇಲ್ಲಿಗೆ ಬತ್ತಾನಲ್ಲ ತಡಿ ನೋಡೋಣ.
ಈ ಅಜ್ಜನ್ ನನ್ನ ಅಂತೆಲ್ಲ ಹುಡುಕ್ತಿದೀನಿ, ನೋಡೋದು ಇಲ್ಲಿ ಬಂದದಲ್ಲ ಈ ಅಜ್ಜ.
ಅಲ್ ಕಣ್ಲ ಮರಿ, ಈಟೊತ್ಕೆಂದ್ಲ ಬರೋದ್ ನೀನು? ಆ ಒತ್ಲಂತೆ ಬರೋದಲ್ವೇನು?
ಸೊ ಸೋಮ್ನಿ ರಾಜ ನೀನು, ಹಾ ಮಂತ ಕೂತ್ಕೊಳ್ಳ ಅಜ್ಜ ಅಂತ ನಾನ್ ಹೇಳಿದೀನಿ, ನೀನು ತೋಟಕ್ಕೆ ಓಡ್ ಬಂದಿದ್ಯಲ್ಲ ಅಜ್ಜ ನೀನು.
ಇನ್ನೇನ್ ಮಾಡನ್ ಮರಿ ನಾನು, ಇನ್ನೇನ್ ಮಾಡಣ? ಆ ನಾನು ಕೂತಿದ್ದು ನಿಂತಿದ್ದು ಸಾಕಾಗೋದೆ. ಈಟತ್ತಾದ್ರೂ ನೀನು ಬರ್ಲಿಲ್ವಲ್ಲ ಅಂತ ಹೇಳಿ ತೋಟಕ್ಕೆ ಬಂದೆ. ಹಾ, ನೀನು 6 ಗಂಟೆ 7 ಗಂಟೆಗೆ ಬತ್ತೀನಿ ಕಣಜ್ಜ ಅಂದ ನೀನು ಈಟತ್ತಾರು ಬರ್ಲಿಲ್ವಲ್ಲವ ನೀನು, ಅದಕ್ಕೆ ಬಂದೆ ಕಣಂತೆ. ಆ ಬಾತ್ಲಾಗಿ ಬಿರ್ಬಿರ್ನು ಕೆಡವಾಕು ಕಾಯ.
ಯಾ ಬಾರಣ್ಣ, ನಾವು ಒತ್ತರೆಯಿಂದ ಕಾಯ್ತಿದೀವಿ ನಿನ್ನನ್ನ. ನೀನ್ ಬರ್ಲಿಲ್ಲ, ನೀನ್ ನಂಗೆ ಹೊಟ್ಟೆ ಸಿಕ್ಕಿದೆ. ಬಾರಣ್ಣ, ಎಲ್ಲಿ ಕೆಡಿಕೊಡ್ ನೀನು.
ನಡ್ಲಾ ಪಾಪ, ಕೆಡಿ ಕೊಡ್ತೀನಿ ನಡಿ. ಹಾ ಯೂಟೊತ್ಕೆ ಒಟ್ಟಸಿ ಅಂದ್ರೆ ಏನ್ಲ ಮಾಡೋದು, ನಡಿ ಕೆಡಿ ಕೊಡ್ತೀನಿ. ಅಲ್ಕಣ್ ಶಂಕ್ರ, ನೀನಿನ್ನು ಹಾಟೊತ್ಕೆ ಬರ್ತೀನಿ ಅಂತ ಹೇಳಿ ಆ ಅಜ್ಜಂಗೆ ಹೇಳಿಯ. ಆ ಅವಜ್ಜ ಕಾಯಿ ಕೆಡುವರ್ ಕಾಯಿ ಎತ್ತಾಕರ್ ಯಾರು ಇಲ್ಲ ಬಾರಪ್ಪ ಅಂತ ಹೇಳಿ ಆ ಹುಡ್ಗನ್ ಕರ್ಕೊಂಡ್ ಬಂದದಿ. ಅಲ್ಲಿ ಹೊತ್ಕಂಟಾಗಕ್ ಬಂದದೆ ಒಟ್ಟಸಿ ಹಾಕ್ಲ್ವೇನ್ ಶಂಕ್ರ? ಹೋಗತ್ತಾಗಿ ಒಂದೆರಡು ಎಳ್ನೀರ್ ಕೆಡಿ ಕೊಡೋ ಹುಡ್ಗಂಗೆ. ಒಟ್ಟಸಿ ನಾನು ಹೋಯ್ ತಿನ್ಕಂತಾತ, ನಾನು ಹೋಯ್ ತಿನ್ಕಂತಾತ ಅಂತ ಬಡ್ಕಾತೈತಿ. ಅವ ಜಂಗುವೆ ನಮ್ದೇ ಇರಾಕ್ ಕೊಡ್ತಿಲ್ಲ ಹುಡ್ಗ. ಏ ನಾನೆಲ್ಲೋ ಒಂಚೂರು ಹೋಗಿದ್ದೆ, ಹಂಗಾಗಿ ಗೊತ್ತಾಯ್ತು. ಈಟೊತ್ತಿಗೆ ಬಂದೆ ಅಲ್ಲಿ ಮಂತಕ್ ಹೋದೆ, ಗೌರಕ್ನು ಮಂತ ಐತಿಲ್ಲ, ಅದೆಲ್ಲಿ ಹೋಗಿತ್ತೋ ಏನೋ. ಬೇಕ್ರಿತಕ್ಕೂ ಮನೆಗೂ ಎರಡ್ ಸಲ ಓಡಾಡ್ದೆ. ಆಮೇಲೆ ಗೌರಕ್ ಬೊತ್ತು ಎಲ್ಲಕ್ಕ ಹಿಂಗಿಂಗೆ ನಿಮ್ಮ ಅಜ್ಜ ಅಂತ ಕೇಳೋ ಹೊತ್ತಿಗೆ ಆಟಕ್ಕೆ ಹೋಯ್ತಕ್ಕಂತ ಹೋಗಪ್ಪ ಅಂತಲ್ಲ. ನಾನು ಅತ್ಲಾಗ ಎದ್ದೋ ಬಿದ್ನು ಅಂತ ಓಡ್ ಬಂದೆ. ಹ್ಞೂ ಅಜ್ಜಿನ ಬೈಕೊಂಡುತ್ತೆ ಅಂತ ಹೇಳಿ.
ಯಾ ಸರಿ ಬಾರಣ್ಣ, ಆಯ್ತು ಬಿರ್ರಿ. ನಮ್ಮ ಅಜ್ಜ ಬೈಕೊಂಡಿದ್ದು ಆಯ್ತು, ಎಲ್ಲ ಆಯ್ತು. ಬನ್ನಿ ನೀವು, ಫಸ್ಟ್ ನನಗೆ ಎಳ್ನೀರ್ ಕೆಡಿಕೊಡ್ ಬನ್ನಿ.
ಲಾಲಾ ಪಾಪ, ನಾನು ಯಾವಾಗ ಬೈದನ್ಲ ಶಂಕ್ರನ್ನ? ಆ ನಾನು ಸಿದ್ದಪ್ಪಂಗೆ ಹೇಳ್ತದ್ದೆ, ಹಿಂಗೆ ಹಿಂಗೆ ಬಂದಿಲ್ಲ ಈಟತ್ತಿಗೆ ಬತ್ತೀನಿ ಅಂದ, ಇನ್ನೂ ಬಂದಿಲ್ಲ ಅಂತ ಹೇಳಿ ನಾನು ಬೈದ್ನಿಲ್ಲ ನಾನು.
ಥೋ ನಡಿ ಅಜ್ಜ, ಹುಡ್ಗೇನೋ ಹೇಳುತ್ತೆ ಬೈದ್ರು ತಾನೆ ಏನಾಗುತ್ತೆ ನಡಿ. ಒಟ್ಟಸಿಗೆ ಏನ್ ಮಾತಾಡ್ತೀನಿ ಅಂತಾನೆ ಗೊತ್ತಾಗ್ತಿಲ್ವಲ್ಲ ಪಾಪ ನಿನ್ಗೆ. ಆ ಒಟ್ಟ ಅಷ್ಟೊಂದು ಹಸಿತೈತ ನಿನ್ಗೆ? ಹೋಗು ಹೋಗು, ಶಂಕರ ಎಳ್ನೀರ್ ಕಡಿ ಕೊಡ್ತಾನ, ಕುಡ್ದ್ಬಿಟ್ಟು ಕುತ್ಕೋ ಹೋಗು.
ಬಾ ಸಿದ್ದಪ್ಪ, ನೀನೊಂದೆರಡು ಎಳ್ನೀರು ಕುಡ್ದೋಗಿ ಒಂದ್ ಬಾ.
ಏ ಇಲ್ ಕಣಜ್ಜ, ನಾನು ಹೋಗ್ಬೇಕು. ಹ್ಞೂ ಒತ್ತಾಗುತ್ತೆ, ನಾನು ಒಂಚೂರು ಏನೋ ಕೆಲ್ಸ ಅದೇ ಮಾಡ್ಬೇಕು. ಹ್ಞೂ ಹೋಗ್ತೀನಿ ಕಣಜ್ಜ, ನಂಗೇನು ಎಳ್ನೀರ್ ಬೇಡ.
ಬಾರೋ, ನೀನ್ ಕೆಡಿಸ್ಬೇಕಾದ್ರೆ ನಾನು ಬರಲ್ ಕಣಂದ್ ಬಾ. ಹಾ, ಬಂದಿದ್ಯಾ ಕುಡ್ದು ಹೋಗ್ ಬಾ, ಹಂಗೆ ಯಾಕೆ ಹೋಯ್ತಿ? ಬೆಳಗ್ಗೆನೆ ಕುಡಿದ್ರು ಒಳ್ಳೇದು ಕಣಂದ್ ಬಾರೋ.
ಅಯ್ಯೋಯ್ಯೋ, ನಾನೇನ್ ಹಂಗೇನಲ್ಲ, ನಾನು ಕೆಡಿಸ್ಬೇಕರ್ವೆ ಬಂದ್ರೆ ನಾನು ಕೊಡಕ್ಕಲ್ಲ ಅಂತ ಹೇಳಿನ. ನೀನ್ ಬರೋಕೆ ಅಲ್ವಪ್ಪ, ಬಾರಜ್ಜ ಬಾರಜ್ಜ ಅಂತ ಕೂಗಿದ್ರುವೆ ಇಲ್ ಕಣಪ್ಪ ಅಂತ ಹೇಳಿ ಓಡ್ತೀಯ. ಹಾ, ಬಂದ್ರಲ್ವೇ ಕೊಡಕ್ ನಿನಗೆ. ನಡಿ ಸಿದ್ದಣ್ಣ, ಒಂದ್ ಎರಡು ಎಳ್ನೀರ್ ಕುಡ್ಕೊಂಡು ಹೋಗುವಂತೆ ನಡಿ. ಬೋನ್ರಪ್ಪ ಅತ್ತಾಗಿ ಬತ್ತೀನಿ.
ಇವ್ ಅಣ್ಣ ಕುಡಿಯುತ್ತೆ ಹಂಗಂತ ನಾಟಕ ಆಡ್ತಿರೋದು, ನನ್ಗೆ ಹಿಂಸೆ ಮಾಡ್ಲಿ ಅಂತ ಹೇಳಿ.
ಸುಮ್ ನಡಿಲ್ಲ ಪಾಪ, ಕೇಳಿಸ್ಕೊಂಡವ್ರು ಏನ್ ಅನ್ಕಣಕ್ಕಲ್ಲ, ನಡಿಲ್ಲ ಸುಮ್ಮನೆ. ನೋಡಪ್ಪ, ಯಾವ್ಯಾವ ಕಾಯಿ ಚೆನ್ನಾಗಿ ಬಂದವೆ, ಯಾವ ಚೆನ್ನಾಗಿ ಬಲ್ತವೆ ಅವು ಮಾತ್ರ ಕೆಡವು. ಹಾ, ಒಂದು 10 ಎಳ್ನೀರು ಕೆಡವು ಸಾಕು. ಹಾ, ಹೋಗು ಈಗ ಪಟ ಪಟ್ನೆ ಕೆಡವಾಕು.
ಸರಿ ಕಣಜ್ಜ, ಆಯ್ತು. ಹಾ, ನನಗ್ ನಾಲ್ಕು ಕಾಯ ಮನೆ ತಗೊಂಡೋಯ್ತೀನಿ ನಾನು, ಗೊತ್ತಲ್ಲ ಅದು.
ಗೊತ್ಕಣಂತ ಹೋಗು, ನಾನು ಹೊಸ್ದಾಗ್ ಕಾಯಿ ಕೆಡಿಸ್ತಿಲ್ಲ ನಾನು. ಹಾಂ, ನಾಲ್ಕಿಲ್ಲ ಅಂದ್ರೆ ಐದನೇ ತಗೊಂಡೋಗು. ಹಾಂ, ಹುಷಾರಾಗಿ ಮರ ಹತ್ತಿ ಹುಷಾರಾಗಿ ಇಳಿ. ಹಾಂ, ಹೋಗಿ ಬಿರ್ಬಿರ್ನಿ.
ಅಲ್ಕಣ್ ಶಂಕರ, ನೀನ್ ನಾಲ್ಕಾಯಿ ತಗೊಂಡೋಯ್ತೀಯ? ಏ, ನಮ್ಮ ಮರ ಕೆಡುವಕ್ ಬಂದವನು ಐದೈದು ತಗೊಂಡೋಯ್ತು ಅನ್ಕೊಣು. ಹ್ಮ್, ನಾಲ್ಕು ತಗೊಂಡೋಗು ಮೂರ್ ತಗೊಂಡೋಗು ಅಂದ್ರೆ ಅವ್ನು ಕೇಳೋದೇ ಇಲ್ಲ ಅವನು. ಹ್ಮ್, ಐದು ಆರು ತಗೊಂಡೋಯ್ತಾನ ಅವನು. ಹ್ಮ್, ನಿನ್ಗೆ ಹೇಳ್ಬೇಕಣ್ಣ ನಾನುವೇ. ಅಯ್ಯೋ, ನಾನು ತಗೊಂಡೋಗೋದೇ ನಾಲ್ಕು ಕಣಣ್ಣ. ಹ್ಮ್, ಅವ್ರು ಕೊಟ್ರು ನಾನು ಇಸ್ಕೊಳಕಲ್ಲ, ನಾನು ನಾಲ್ಕೇ ತಗೊಂಡೋಗೋದು, ಏಟ್ ಕೆಡವಿರುವಿ. ನಾನು ಅತ್ಲಾಗ ನಿನ್ಗೆ ಹೇಳ್ಬೇಕಣು. ಹ್ಞೂ, ನಿನ್ಗೆ ಹೇಳ್ತೀನಿ ನಿನ್ ಮೇಲೆ. ಹ್ಞೂ, ಅಜ್ಜನು ನಿನ್ಗೆ ಹೇಳ್ತೈತೆ, ನಾನು ನಿನ್ಗೆ ಹೇಳ್ತೀನಿ. ಇನ್ನೇನು ಅಕ್ಕಪಕ್ಕ ತೋಟ ಅಲ್ವಾ, ಬಂದು ಕೆಡುವಾಗುವಂತೆ. ಹ್ಞೂ, ಹೇಳಿದ ಟೈಮಿಗೆ ಬಂದ್ಬಿಡ್ ನೀನು. ಸರಿ ಕಣಣ್ಣ, ಆಯ್ತು, ನೀವು ಹೇಳಿದ ಟೈಮಿಗೆ ಬರ್ತೀನಿ. ನನಗೆ ಹೇಳಿ.
ಏ ಹೋಗಣ್ಣ ನೀನ್ ಬಿರ್ನೆ. ನೀನ್ ಬರೀ ಇವ್ರ ಜೊತೆ ಮಾತಾಡ್ಕೊಂಡು ನಿಂತ್ಕೊಳ್ಳೋದಾತು. ನಂಗೆ ಎಳ್ನೀರ್ ನೀನ್ ಕೊಡ್ಲಲ್ಲ ನೀನು. ನಂಗೆ ಹೊಟ್ಟೆ ಹಸಿತೈತೆ. ಈ ತಾತಂಗೆ ಮನೆಗೆ ಹೋಗನ್ ಬಾ ತಾತ ಅಂದ್ರು ಕರ್ಕೊಂಡ್ ಹೋಗ್ತಿಲ್ಲ. ಇಲ್ಲಿ ಕರ್ಕೊಂಬಂದ್ ನಿಲ್ಲಿಸ್ಕೊಂಡ್ಬಿಟ್ಟು ನನಗೆ ಹೊಟ್ಟೆ ಹಸಿತೈತೆ ಇಲ್ಲಿ.
ಸರಿ ಸರಿ ಕಣಪ್ಪ, ನೀನು ಫಸ್ಟ್ ಒಂದು ಎಳ್ನೀರು ಕೆಡಿ ಕೊಟ್ಬಿಡ್ತೀನಿ, ನೀನ್ ಕುಡಿತಿರುವಂತೆ, ಆಮೇಲೆ ನಾನು ಕೆಡಿಕೊಂಬರ್ತೀನಿ.
ಹೋಗಪ್ಪ, ಫಸ್ಟ್ ಒಂದು ಎಳ್ನೀರು ಕೆಡಿ ಕೊಡಿ ಇವನಿಗೆ.
ತಗೊಳ್ಳಪ್ಪ, ತಗ ಎಳ್ನೀರ. ಚೆನ್ನಾಗೈತೆನ್ಲ ಪಾಪ ಎಳ್ನೀರು?
ಹ್ಞೂ ಕಣಣ್ಣು, ಸಖತ್ತಾಗೈತ್ ಮಾತ್ರ. ನಮ್ ತಾತ ಬೆಳ್ಸಿರೋ ಎಳ್ನೀರ್ ಮರಗಳು ಚೆನ್ನಾಗವೆ, ಎಳ್ನೀರು ಚೆನ್ನಾಗವೆ. ಹ್ಞೂ, ಸಖತ್ತಾಗೈತಿ.
ಕುಡಿಯಪ್ಪ ಈಗ ಬಿರ್ಬಿರ್ನು ಕುಡಿ. ಹಾ, ಸಖತ್ತಾಗೈತೆ ಕಾಣಂತೆ, ಕುಡಿಯೋ. ಎಳ್ನೀರು ಚೆನ್ನಾಗವ ಅಲ್ವೇನ್ಸಿದ್ದಪ್ಪ?
ಹ್ಞೂ ಕಣ್, ಕುಡಿಯ ಜೋ, ಭಾರಿ ಚೆನ್ನಾಗಿದ್ದಾವಿ. ಹ್ಞೂ, ನಿನ್ ತೋಟಕ್ಕೆ ಜಾಸ್ತಿ ನೀರ್ ಬಿಡಕ್ಲ್ವಲ್ಲ, ಒಳ್ಳೆ ಸಕ್ಕರೆ ಸಕ್ಕರೆ ಹಾಕೊಂಡ್ ಕುಡ್ದಂಗವಿ.
ಅಲ್ಲೊಂದು ತುಂಡಲ್ಲಿ ಅವಲ್ಲೊಂದು 10 ಮರ, ಅವಾಗ ಜಾಸ್ತಿ ನಾನು ನೀರನ್ನೇ ಹಾಸಕ್ಕಲ್ಲ. ಹಾಂ, ಹಿಂಗೆ ಬಂದಾಗ ಯಾರ್ಯಾರ ಬಂದಾಗ ಒಂದು ಎರಡು ಎಳ್ನೀರು ಕೊಡಜ್ಜ ಅಂದಾಗ ಅವು ಕೇಳಿ ಕೊಡೋಣ ಅಂತೇಳಿ ಆ ನೀರನ್ನೇ ಹಾಸಕ್ಕಲ್ಲ. ನೀರು ಹಾಸಿದ್ರೆ ಅವೇನು ಕುಡ್ದಂಗೆ ಆಗುತ್ತೇನೋ, ಚೆನ್ನಾಗೇ ಇರಲ್ಲ ಅವು. ಹಾಂ, ಅದಕ್ಕೆ ಅದೊಂದು ತುಂಡಿಗೆ ನೀರು ಹಾಸಲ್ ಕಣು. ಅಲ್ಲಿ ಕೆಡಿಕ ಬಾ ಅಂತ ಹೇಳಿದ್ನಲ್ಲ, ಅಲ್ಲೇ ಕೆಡಿಕೊಂಬಂದವನಿ. ಹಾಂ, ಭಾರಿ ಚೆನ್ನಾಗಿದ್ದಾವೆ.
ಅಜೋ ಅಜ, ಕಾಯ ಎಣಿಸ್ಕೊಂಬಿಡು. ಹಾ, ಕಾಯಿ ಕಿತ್ತಿಲ್ಲ ಕಾಯಿ ಕಿತ್ತಿಲ್ಲ ಅಂತಿದ್ದಿ. ಹಾ, 50 ಸಲ ಮಂತಕ್ ಕೂತದ್ದೆ, ಎಲ್ಲ ಕಿತ್ತ ಹಾಕಿದೀನಿ. ಹಾ, ಎಣಿಸ್ಕೊಂಬಿಡ್ತಾತ ಕಾಯೋ.
ಯಾ ಬಿಡ್ಲ ಮರಿ, ನೀನ್ ಎಣ್ಸನ? ಹಾ, ಕಾಯಿ ಸುಲಿಸ್ಬಿಟ್ಟು ಎಣಿಸ್ತೀನಿ. ನೀನ್ ಎಳ್ನೀರು ಕುಡಿಯಕ್ಕಲ್ವೇನೋ? ಹಾ, ಒಂದ್ ಎಳ್ನೀರು ಕುಡಿ.
ಏ ಬ್ಯಾಡ್ ಕಣ ಅಜ್ಜ, ನನಗೂ ಕೂಡ್ ಕೂಡ್ ಸಾಕಾಗುವೈತೆ ಎಳ್ನೀರ. ಹಾ, ನಂಗೇನ್ ಎಳ್ನೀರೇನ್ ಬೇಡ, ನಾ ಕಾಯಿ ಮಾತ್ರ ತಗತೀನಿ ಅಷ್ಟೇಯ.
ತಗಳ ಮರಿ ತಗ, ನಾಲ್ಕಿಲ್ಲ ಅಂದ್ರೆ ಐದ್ ಕಾಯಿನೇ ತಗ. ಹಾ, ನಾಳಿಕೆ ಕಾಯಿ ಸುಲಿಯಕ್ ಬತ್ತೀಯೋ ಇಲ್ಲ ಬ್ಯಾರ್ಯಾರ್ಗೆ ಹೇಳನೋ?
ಏ ಇಲ್ ಕಣ ಅಜ್ಜ, ನಾನೇ ಬತ್ತೀನಿ. ಹಾ, ಒಂದ್ 9 ಗಂಟೆ ಹಂಗ್ ಬತ್ತೀನಿ. ಹಾ, ಯಾರಿಗೇನ್ ಹೇಳಕ್ ಹೋಗ್ಬೇಡ ನೀನು. ಹ್ಞೂ, ನಾನೇ ಬತ್ತೀನಿ. ಕಾಯಿ ಸುಲಿಯಕ್ ಹೆಂಗ್ ಮಾಡಿದಿರೋ ಈಗ? ಹಾ, ಈಟ್ ಕಾಯಿಗೆ ಈಟು ಅಂತ ಮಾಡಿದಿರೋ ಇಲ್ಲ ಕೂಲಿ ಹೆಂಗ್ ಮಾಡಿದಿರೋ? ಯಾ ದಿನದ ಕೂಲಿ ಕಣಣ್ಣ. ಹಾ, 350-400 ರೂಪಾಯಿ ದಿನದ ಕೂಲಿ. ಹಾ, ಟೀ, ಬೆಂಕಿಪಟ್ಟಣ, ಬೀಡಿ, ಒಂದ್ ಹೊತ್ತು ಊಟ. ಹಾ.
ಬೀಡಿಯ ಸೇದ್ಬಾರ್ದು ಕಣಣ್ಣ, ಸೇದ್ಬಾರ್ದು ಬೀಡಿಯ. ನಮ್ಮ ಸ್ಕೂಲಲ್ಲೆಲ್ಲ ಹೇಳ್ಕೊಡ್ತಾರೆ ನಮಗೆ. ಬೀಡಿ ಸೇದರ್ ಪಕ್ಕ ಕುತ್ಕೋಬೇಡಿ, ಹೊಗೆ ಕುಡಿಬೇಡಿ ಅಂತ. ನೀವು ಬೀಡಿ ಸೇದ್ಬೇಡಿ ಕಣಣ್ಣ.
ಯಾ ಸುಮ್ನಿರ್ಲ ಪಾಪ ನೀನು, ಸುಮ್ನಿರು. ಕಲ್ತಿರೋದ ಬುಡಕಾಕಲ್ಲ, ಸುಮ್ನಿರ್ ನೀನು. ಹ್ಞೂ ಕಣಪ್ಪ, ಅದೇನ್ ಬೀಡಿ ಸೇತ್ತಿರೋ ಏನೋ ಅತ್ಲಾಗಿ. ಹಾ, ನನ್ಗೂ ಬೀಡಿ ಅಂದ್ರ ಹಾಕಲ್ಲ.
ಆಹಾ, ಸುಮ್ನೆ ಇರೋಣ ನೀನು. ನಾನೇ ನೋಡಲ್ವಾ, ಆ ಬೇಕ್ರಿ ತಕ ಹೋಗ್ಬಿಟ್ಟು ಸಿಗರೇಟ್ ಸೇದ್ತಾ ಇರ್ತಿ. ಈಗ ನೋಡಿದ್ರೆ ಬೀಡಿನೇ ಹಾಕಲ್ಲ ಅಂತೀಯಲ್ಲಣ್ಣ ನೀನು. ಆಹಾ, ಏನ್ ಬುದ್ಧಿ ಕಲ್ತಿಯಣ್ಣ ನೀನು.
ಹೌದೇನೋ ಸಿದ್ದಪ್ಪ, ಸಿಗರೇಟ್ ಸೇತ್ತೀಯ ನೀನು? ಹಾ, ನೋಡಿದ್ರೆ ಹಾಕೇ ಇಲ್ಲ ಅಂತಿ, ಸಿಗರೇಟ್ ಸೇತ್ತೀಯೇನೋ?
ಏ ಅಜೋ, ಸುಮ್ನಿರಚ್ಚ ನೀನು. ಹ್ಞೂ, ನಾನು ಎಲ್ ಸೇತ್ತೀನಿ? ಯಾರಾರ ಕೊಟ್ರು ಅಪ್ಪಿ ತಪ್ಪಿ ಕೊಟ್ಟಾಗ ಒಂದ್ ಸೇತ್ಕಂತೀನಿ, ಸುಮ್ನೆ ಹಾಕ್ತೀನಿ. ಹಾ, ನನ್ಗೇನ್ ಆಟ ಒಂದ್ ಸಿಗರೇಟು ಚಿಲ್ಕಣಜೋ ನನ್ಗೆ.
ಒಂದೋ ಎರಡೋ ಸೇತ್ತೀಯ ತಾನೆ, ಒಪ್ಕೋಬೇಕು. ಹ್ಞೂ, ನನಗೆ ಹಾಕೇ ಇಲ್ಲ ಅಂತೀಯಲ್ಲೋ ನೀನು.
ಸಿದ್ದಣ್ಣಿನ್ಯಾನು ಎಲ್ಲಾನು ಬರೀ ಬಿಟ್ಟಿನೇ ನೋಡತ್ ಕಣಜ್ಜ. ಹ್ಞೂ, ಯಾರಾರ ಕೊಡ್ಸಿದ್ರು ಮಾತ್ರವ, ಇಲ್ಲ ಅಂದ್ರೆ ತಗಂಗಿಗನ್ ಸೇದೋದು ತಗಂಗಿಗನ್ ತಿನ್ನೋದು ಇದೇನೂ ಇಲ್ಲ. ಹ್ಞೂ ಕಣೋ, ಬರೀ ನಾನ್ ಬಿಟ್ಟಿನೇ ಹುಡಿಕ ಹೋಯ್ತೀನಂತೆ. ಹಾ, ನೀವೇ ಅಂತ ಎಲ್ಲ ದುಡ್ಡು ಕೊಡ್ಕೊಂಡ್ ತಿನ್ನೋರು, ದುಡ್ಡು ಕೊಡ್ಕೊಂಡ್ ಸೇದೋರು. ಓ, ಅದ್ಯಾಕ ಅಣ್ಣ ಸಿಟ್ ಮಾಡ್ಕತಿ? ನಾನ್ ತಮಾಷೆಗೆ ಹೇಳ್ದೆ, ಅದ್ಯಾಕ್ ಸಿಟ್ ಮಾಡ್ಕತಿ?
ಥೋ, ಅವನೆಲ್ಲಿ ಸಿಟ್ ಮಾಡ್ಕತಾನೆ, ಸುಮ್ಮನೆ ಹಂಗೆ ಮಾತಾಡ್ತಾನೆ. ಹಾ, ಸರಿ ಕಣ್ಮರಿ, ನೀನ್ ಬೆಳಗ್ಗೆನೆ ಬಂದ್ಬಿಟ್ಟು ಕಾಯಿ ಸುಲಿಯಾಕಿ. ಹಾ, ನಾನು ಇವ್ ಆಟ ಕರ್ಸ್ಬಿಟ್ಟು ಆಟದಲ್ಲಿ ತುಂಬ್ಕೊಂಡು ಹೋಗ್ತೀನಿ.
ಯಾರ್ಗೆ ಹೇಳ್ತೀಯ ಅಣ್ಣ ಆಟಕ್ಕೆ? ಯಾರ್ಗೆ ಹೇಳ್ತೀಯ?
ನೋಡಣ, ಶಿವಣ್ಣನ ಮಗಂಗೆ ಹೇಳೋಣ ಅಂದ್ಕೊಂಡು ಇದೀನಪ್ಪ. ಹಾ, ಬೆಳಗ್ಗೆ ಒಂದ್ ಮಾತು ಹೇಳ ಬಂದದ್ದೆ, ಬತ್ತೀನಿ ಅಂದವನೆ. ಇನ್ನೇನು ಅವನೇ ತುಂಬ್ಕೊಂಬಂದು ಮಂತಕ್ ಹಾಕ್ತಾನೆ. ಹಾ, ಈಗ ಒಂದ್ಸಲ ಹೋಗ್ಬೇಕಾದ್ರೆ ಹೇಳ್ಬಿಟ್ಟು ಹೋಗ್ತೀನಿ, ಅವನೇ ತುಂಬ್ಕೊಂಬಂದು ಮಂತಕ್ ಹಾಕ್ತಾನ್ ಕಣೋ, ನಾನೇನು ತುಂಬಂಗಿಲ್ಲ. ಹಾ, ನನ್ನ ಕೈಲಿ ಹಾಕಲ್ಲ ಅಂತ ಹೇಳಿ ಆ ಹುಡುಗನೇ ತುಂಬ್ಕೊಂಡೋಗ್ತಿ.
ನಡಿ ತಾತ, ನಾವು ಮನೆಗೆ ಹೋಗೋಣ ನಡಿ. ಹಾ, ನಡಿ, ಮುದ್ದೆ ಮಾಡಿರ್ ತಾಜಿ, ಊಟ ಮಾಡ ನಡಿ ಅಜ್ಜ ಬಿರ್ನಿ.
ನಮ್ಮನೆವು ಒಂದ್ 10 ಮರಿದವಿ. ಹಾ, ಅವನು ಕೆಡಿಕಂಡತ್ಲಾಗ ಮನೆಗೆ ಹೋಗ್ತೀನಿ. ಹಾ, ಸರಿ ಕಣಜ್ಜ, ಬರೋಣ.
ಇದೇನ್ ಮರಿ ಹಿಂಗ್ ಹೋಗ್ತಿದ್ದಿ? ಬಾ, ಮಲ್ಲಿ ಮುದ್ದೆ ಮಾಡ್ಸಿದೀನಿ, ಉಂಡು ಹೋಗುವಂತೆ. ಹಾ, ನಮ್ಮ ಮನೇಲಿ ಇಲ್ಲಿಗೆ ತಗೊಂಬರ್ತಾನೆ ಅಂದ್ಲು. ಏ ನಾನೇ ಬೇಡ ಬಿಡೋ, ಇನ್ನೇ ಬಂದದೋ ಇಲ್ವೋ ಹುಡ್ಗ ಅಂತ ಹೇಳಿ ಬಂದೆ ಕಣೋ. ಹಾ ಬಾ, ಮಲ್ಲಿ ಊಟ ಮಾಡ್ಕೊಂಡು ಹೋಗುವಂತೆ.
ಯಾ, ಈಟೊತ್ತಿಗೆ ಎಲ್ಲ ಅಜ್ಜ ಉಣ್ತೀನಿ ನಾನು. ಹಾ, ನಾನು ಉಣ್ಣೋದು ಏನಿದ್ರು 10 ಗಂಟೆ 11 ಗಂಟೆ ಮ್ಯಾಲೆ ಕಣಂತೆ. ನೀನ್ ಹೋಗ್ ಮನೆಗೆ. ಹಾ, ನಾನು ಹೋಗ್ತೀನಿ. ಹಾ, ಹೋಗಿ ನೀವು.
ಸರಿ ಕಣಪ್ಪ, ಹಂಗಾದ್ಮೇಲೆ ನಾವು ಹೋಗ್ತೀವಿ ಅತ್ಲಾಗಿ. ಹಾ, ಈ ಹುಡುಗ ಹೊಟ್ಟಸಿ ಅನ್ನತ್ತೆ. ಹಾ, ಹೋಗ್ತೀನಿ ನಾನುವೇ. ಬತ್ತೀಯೋ ಇಲ್ಲ ಇರ್ತೀಯೋ ಸಿದ್ದಪ್ಪ ನೀನು? ಹಾ, ಬತ್ತೀಯೋ ಇರ್ತೀಯೋ?
ಇಲ್ಲಿದ್ ನಾನೇನ್ ಮಾಡೋಣ ಅಜ್ಜ, ನಾನು ಬತ್ತೀನಿ ಕಣಂತ ನಡಿ.
ಬನ್ನಿ ಬನ್ನಿ ಬಿರ್ನಿ. ಹಾ, ಬೇಗ ಬೇಗ ಬನ್ನಿ ಹೋಗೋಣ ಅತ್ಲಾಗಿ. ಸ್ನೇಹಿತರೆ, ಇವತ್ತಿನ ಕತೆ ಈಟೆಯ. ಹಾ, ನಮ್ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.